ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಸಮುದಾಯ ಭವನ ಹಾಗೂ ಪುತ್ಥಳಿ ನಿರ್ಮಾಣಕ್ಕೆ ಜಾಗ ಮಂಜೂರು ಮಾಡಿಕೊಡಲು ತಾಲೂಕು ಆಡಳಿತ ಬೇಜವಾಬ್ದಾರಿ ನಡೆ ಪ್ರದರ್ಶಿಸುತ್ತಿರುವ ಹಿನ್ನೆಲೆ ಆರೋಪಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪರವರ ತವರು ಕ್ಷೇತ್ರದಲ್ಲಿ ಮತದಾನದ ಬಹಿಷ್ಕಾರ ಮಾಡಲು ತುರಗನೂರು ಗ್ರಾಮದ ದಲಿತರು ನಿರ್ಧಾರ ಕೈಗೊಂಡಿರುತ್ತಾರೆ.
ಗ್ರಾಮದಲ್ಲಿರ್ತಕ್ಕಂಥ ದಲಿತ ಕುಟುಂಬದ ಎಲ್ಲ ಜನರುಗಳು ಕೂಡ 2024 ಲೋಕಸಭಾ ಚುನಾವಣೆ ಏನಿದೆ ಅದರ ಒಂದು ಮತದಾನವನ್ನು ಬಹಿಷ್ಕಾರ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಆ ತೆಗೆದುಕೊಂಡಿರೋ ಉದ್ದೇಶ ಏನು ಅಂತಂದರೆ, ಸುಮಾರು ಒಂದು 600ರಿಂದ 650 ದಲಿತ ಜನರು ವಾಸ ಮಾಡಿರ್ತಕ್ಕಂಥ ನಮ್ಮ ಈಗ ತುರುಗನೂರು ಗ್ರಾಮ, ಬನ್ನೂರು ಹೋಬಳಿ, ಟಿ.ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಸೊ ಇಲ್ಲಿ ಸುಮಾರು ಒಂದು ನಾಲ್ಕೈದು ತಲೆಮಾರುಗಳಿಂದ ನಮ್ಮ ಒಂದು ದಲಿತ ಕುಟುಂಬದವರು ವಾಸ ಮಾಡ್ತಾ ಇದ್ದೀವಿ. ಬನ್ನೂರು ಮತ್ತು ಮಂಡ್ಯ ಮತ್ತು ಮೈಸೂರು ಹೆದ್ದಾರಿ ಏನಿದೆ ಅದರ ಎರಡೂ ಬದಿಗಳಲ್ಲೂ ಕೂಡ ಈ ನಮ್ಮ ಒಂದು ದಲಿತ ಕುಟುಂಬದವರು ವಾಸ ಮಾಡ್ತಾ ಇದ್ದೀವಿ. ಇಷ್ಟು ವರ್ಷಗಳಿಂದ ನಾವು ಅಲ್ಲಿ ವಾಸ ಮಾಡ್ತಾ ಇದ್ರು ಕೂಡ ಒಂದು ಅಂಬೇಡ್ಕರ್ ಭವನದ ವಿಚಾರವಾಗಿ ಆಗಿರ್ಬೋದು ಮತ್ತು ಅಂಬೇಡ್ಕರ್ ಒಂದು ಪ್ರತಿಮೆ ವಿಚಾರವಾಗಿರ್ಬೋದು, ತುಂಬಾನೇ ಅನ್ಯಾಯ ಆಗಿದೆ ಅಲ್ಲಿರ್ತಕ್ಕಂಥ ಜನರಿಗೆ. ಹಾಗಾಗಿ ಅಲ್ಲಿ ಒಂದು ಅಂಬೇಡ್ಕರ್ ಭವನವನ್ನು ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮತ್ತು ಒಂದು ಅಂಬೇಡ್ಕರ್ ಭವನದ ಒಂದು ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಸೊ ಆ ಹೋರಾಟಕ್ಕೆ ಯಾವುದೇ ರೀತಿ ಸರ್ಕಾರದಿಂದಾಗಲಿ, ಸರ್ಕಾರಿ ಅಧಿಕಾರಿಗಳಿಂದಾಗಲಿ, ಜನಪ್ರತಿನಿಧಿಗಳಿಂದಾಗಲಿ ಯಾವುದೇ ರೀತಿ ಒಂದು ಸಹಕಾರ ಆಗಲಿ ಮತ್ತು ಸಮ್ಮತಿ ಆಗಲಿ ನಮಗೆ ಸಿಕ್ಕಿರಲ್ಲ. ಸೊ ಈ ಥರದಲ್ಲಿ ನಾವು ನೋಡೋದಾಯಿತು ಅಂತಂದರೆ, ಈ ಒಂದು ಅಂಬೇಡ್ಕರ್ ಭವನದ ವಿಚಾರವಾಗಿ ಕೆಲವೊಂದು ಹೋರಾಟಗಳನ್ನ ನಾವು ಪ್ರಾರಂಭದಿಂದಲೂ ಮಾಡ್ಕೊ ಬಂದಿದ್ದೀವಿ. ನಮ್ಮ ಜನರಿಂದ ಗ್ರಾಮ ಪಂಚಾಯತಿಯೊಳಗೆ ಒಂದು ಅಂಬೇಡ್ಕರ್ ಭವನ ಸ್ಥಾಪನೆ ಮಾಡೋದಕ್ಕೋಸ್ಕರ, ನಮ್ಮ ಅಂಬೇಡ್ಕರ್ ಒಂದು ವಿಗ್ರಹನ ಸ್ಥಾಪನೆ ಮಾಡೋದಕ್ಕೋಸ್ಕರ ಒಂದು ಅನುಮತಿ ಕೊಡಬೇಕು ಮತ್ತು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಾಗ ಅನೇಕ ಪತ್ರ ವ್ಯವಹಾರಗಳನ್ನು ಕೂಡ ಮಾಡಿರ್ತೀವಿ. ಸೊ ಅದರಂತೆ ದಿನಾಂಕ 26/8/2021ರಂದು ತುರುಗನೂರು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರ ಒಂದು ಸಭೆ ನಡೆಯುತ್ತೆ. ಅದರಲ್ಲಿ ಸರ್ವೆ ನಂಬರ್ 72/4C ಇಲ್ಲಿ ಒಂದು ಖರಾಬ್ ಜಮೀನು ಇರುತ್ತೆ, ಒಂದು 6 ಗುಂಟೆ. ಸೊ ಈ ಒಂದು 6 ಗುಂಟೆ ಜಾಗ ಏನಿದೆ, ಇದು ಹಿಂದಿನ ಕಾಲದಿಂದಲೂ ಕೂಡ ಹೊಲೆಯರ ಕಟ್ಟೆ ಮತ್ತು ದಲಿತರ ಕಟ್ಟೆ ಅಂತ ಅಂದ್ಕೊಂಡು ಕರೀತಾ ಇರ್ತೀವಿ. ಸೊ ಆ ಕಟ್ಟೆ ನಿರ್ಮಾಣ ಮಾಡೋದ್ರಲ್ಲೂ ಕೂಡ ದಲಿತರ ಪಾತ್ರ ತುಂಬ ಮುಖ್ಯವಾಗಿದೆ. ಆ ಕಟ್ಟೆಗೆ ಒಂದು ಮಳೆ ನೀರು ಬಂದು, ಊರಿನ ಮಳೆ ನೀರು ಬಂದು ಸೇರ್ತಾ ಇತ್ತು. ಆ ನೀರನ್ನು ಈ ದಲಿತರಾಗಿರ್ತಕ್ಕಂತಹ ನಾವುಗಳೆಲ್ಲ ಸೇರಿಕೊಂಡು ಈ ದನ ಜಾನುವಾರುಗಳನ್ನು ತೊಳೆಯೋದಕ್ಕಾಗಲಿ ಬೇರೆ ಒಂದು ಉಪಯೋಗಕ್ಕೆ ಬಳಸ್ಕೊಳ್ತಾ ಇದ್ವು. ಸೊ ಈಗ ಸದ್ಯದಲ್ಲೇ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂತಂದರೆ, ಎಲ್ಲ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಆಗಿರೋದ್ರಿಂದ ಊರಲ್ಲಿ ರಸ್ತೆ ಎರಡೂ ಬದಿಗಳಲ್ಲೂ ಕೂಡ ಒಂದು ಕಾಂಕ್ರೀಟ್ ಒಂದು ಡ್ರೈನೇಜ್ ಆಗಿರೋದ್ರಿಂದ ಮಳೆ ನೀರು ಆ ಒಂದು ಗುಂಡಿಗೆ ಹೋಗಿ ಸೇರ್ತಾ ಇಲ್ಲ. ಸೊ ಆ ಗುಂಡಿಯಲ್ಲಿ ಏನಾಗಿದೆ, ಒಂದು ಕಸ ಕಡ್ಡಿಗಳಾಗಿರ್ಬೋದು, ಮುಳ್ಳು ಇದಾಗಿರ್ಬೋದು, ಗಿಡಗಳು ಬೆಳ್ಕೊಂಡಿದೆ. ಸೊ ಆ ಒಂದು ಜಾಗ ಈಗ ಖರಾಬಾಗಿ ಒಂದು 6 ಗುಂಟೆ ಜಾಗ ಏನಿದೆ, ಆ ಜಾಗನ ನಮಗೆ ಒಂದು ಮಂಜೂರು ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಗ್ರಾಮ ಪಂಚಾಯತಿ ಒಂದು ಸದಸ್ಯರಿಗೆ ಮನವಿ ಮಾಡ್ಕೊಂಡಿದ್ದಾಗ ಮತ್ತು ಅಧ್ಯಕ್ಷರಿಗೆ ಮನವಿ ಮಾಡಿದಾಗ ದಿನಾಂಕ 26/8/2021ರಂದು ತುರುಗನೂರು ಗ್ರಾಮ ಪಂಚಾಯತಿ ಸರ್ವ ಸದಸ್ಯರ ಒಂದು ಸಭೆ ನಡೆಯುತ್ತೆ. ಅದರಲ್ಲಿ ಈ ಒಂದು ಖರಾಬ್ ಜಾಗ ಏನಿದೆ 72/4 ಇರ್ತಕ್ಕಂಥ 6 ಗುಂಟೆ ಒಂದು ದಕ್ಷಿಣದ ಕಡೆಗೆ ಇರ್ತಕ್ಕಂಥ ಜಾಗನ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡೋದಕ್ಕೋಸ್ಕರ ಸರ್ವ ಸದಸ್ಯರು ಸೇರಿ ಒಂದು ನಿರ್ಣಯ ಮಾಡಿಕೊಟ್ಟು ಅದರ ಒಂದು ಪ್ರತಿಯನ್ನು ಕೂಡ ನಮ್ಗೆ ನೀಡಿರ್ತಾರೆ. ಸೊ ಆ ಒಂದು ಪ್ರತಿ ಮೇರೆಗೆ ನಾವೇನು ಮಾಡ್ತೀವಿ, ಮಾನ್ಯ ತಹಶೀಲ್ದಾರ್ ಏನಿರ್ತಾರೆ ಅವ್ರಿಗೆ ಈ ಒಂದು ಸರ್ವೆ ಮಾಡ್ಕೊಡೋದಕ್ಕೆ ಒಂದು ಅರ್ಜಿಯನ್ನು ಹಾಕ್ತೀವಿ ADL ಅವರಿಗೆ. ಸೊ ಆ ಒಂದು ADL ಅವರು ಕೂಡ ಒಂದು LNDCR ಅಂತ ಒಂದು ಸಂಖ್ಯೆ ಬರುತ್ತೆ, 37/16/2016-17ರಲ್ಲಿ ಒಂದು ADL ಅವರು ಒಂದು ಸರ್ವೆನೂ ಕೂಡ ಮಾಡ್ಕೊಡ್ತಾರೆ. ಸರ್ವೆ ಮಾಡಿ ನಕ್ಷೆ ತಯಾರು ನೀಡಲಾಗಿ ಅವರು ಕೂಡ ಮನವಿನ ಪರಿಗಣಿಸಿ ಒಂದು 12 ಲಕ್ಷ ರೂಪಾಯಿಯಷ್ಟು ಮಂಜೂರು ಮಾಡ್ತಾರೆ. ಮಂಜೂರು ಮಾಡಿ ಸಂತೋಷದಿಂದ ನಾವೇನ್ ಮಾಡ್ತೀವಿ, ಒಂದು ಭವನನ ನಿರ್ಮಾಣ ಮಾಡೋದಕ್ಕೋಸ್ಕರ ಸರ್ಕಾರದಿಂದ ಹಣನೂ ಕೂಡ ಮಂಜೂರಾಗಿದೆ ಅಂತ ಅನ್ಕೊಂಡು ನಾವು ಮುಂದೆ 12 ಲಕ್ಷ ಏನಿರುತ್ತೆ ಅದು ಪಕ್ಕದವ್ರಿಗೆ ಹೋಗುತ್ತೆ. ತದನಂತರ ಆ ಹೋರಾಟ ಹಾಗೆ ಮುಂದುವರ್ಸ್ಕೊಂಡು 2017-18 ಕೂಡ ನಮ್ಮ ಒಂದು ಮುಖಂಡರ ಮನವಿನ ಪರಿಗಣಿಸಿ ಮತ್ತೆ ಒಂದು 12 ಲಕ್ಷ ರೂಪಾಯಿನ ಮಂಜೂರು ಮಾಡ್ತಾರೆ. ಸೊ ಆಗಲೂ ಕೂಡ ಈ ಜಾಗದ ವಿಚಾರವಾಗಿ ಯಾವುದೇ ರೀತಿ ಒಂದು ಸರ್ಕಾರದ ಬೇರೆ ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ಬಳಸ್ಕೋತಾರೆ. ಯಥಾ ಪ್ರಕಾರ ನೋಡೋದಾದ್ರೆ 2021-22 ಕೂಡ ಒಂದು 12 ಲಕ್ಷ ಮಂಜೂರಾಗಿರುತ್ತೆ. ಸೊ ಆಗಲೂ ಕೂಡ ಜಾಗ ಇಲ್ಲದೆ ಒಂದು ಕಾರಣದಿಂದ ಆ ಹಣನೂ ಕೂಡ ಒಂದು ಬೇರೆ ಒಂದು ಕಾರ್ಯಗಳಿಗೆ ಉಪಯೋಗಿಸ್ತಾರೆ. ಅದನ್ನು ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು ಯಾರು ಕೂಡ ಅದನ್ನು ಮಂಜೂರು ಮಾಡ್ಕೊಳ್ದಿರೋದ್ರಿಂದ ಆ 3 ಸಾರಿ ಬಂದಿರತಕ್ಕಂಥ ಅನುದಾನವನ್ನು ಕೂಡ ಬೇರೆ ಬೇರೆ ಒಂದು ಯೋಜನೆಗಳಿಗೆ ಬಳಸ್ಕೊಳಕ್ಕಾಗುತ್ತೆ, ಬಳಸ್ಕೋತಾರೆ. ನಂತರ ತಹಶೀಲ್ದಾರ್ಗೂ ಕೂಡ ನಾವು ಖುದ್ದು ಅಂಬೇಡ್ಕರ್ ಸಂಘದ ಒಂದು ಯುವಕರಿರ್ಬೋದು, ಸದಸ್ಯರಿರ್ಬೋದು, ಮತ್ತು ಗ್ರಾಮಸ್ಥರಿರ್ಬೋದು ಸುಮಾರು ಬಾರಿ ಭೇಟಿ ನೀಡಿ ಒಂದು ಮನವಿನೂ ಕೂಡ ಕೊಟ್ಟಿರ್ತೀವಿ. ಸೊ ಯಾವುದೇ ರೀತಿ ಪ್ರಯೋಜನ ಆಗಿರೋದಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದೇ ರೀತಿ ದಿನಾಂಕ ಒಂದು 16/7/2023 ಸೊ ನೂತನವಾಗಿ ನೇಮಕ ಆಗಿರ್ತಕ್ಕಂಥ ಒಂದು ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ SC ಮಹದೇವಪ್ಪರವರು ಇರ್ತಾರೆ, ಅವ್ರಿಗೂ ಕೂಡ ಒಂದು ಮನವಿನ ಸಲ್ಲಿಸಿರ್ತೀವಿ 2023ರಲ್ಲಿ. ಸೊ ಅದು ಯಾವ ರೀತಿ ಅಂತಂದ್ರೆ ಒಂದು ಜನಸ್ಪಂದನ ಸಭೆಯನ್ನು ಏರ್ಪಡಿಸಿರ್ತಾರೆ. ಸೊ ಮಾನ್ಯ ಡಾಕ್ಟರ್ SC ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೆ ಒಂದು ಮನವಿಯನ್ನು ಕೊಡ್ತೀವಿ ಆ ಟೈಮಲ್ಲಿ. ಸೊ ಅವರು ಕೂಡ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಈ ವಿಷಯವನ್ನು ಸೂಚಿಸ್ತಾರೆ. ಸ್ಥಳದಲ್ಲೇ ಸೂಚನೆ ನೀಡಿ ಅದರಂತೆ ಒಂದು ಸಮಾಜ ಕಲ್ಯಾಣ ಅಧಿಕಾರಿಗಳಿರ್ತಕ್ಕಂಥ ಶ್ರೀ ಭೀಮರಾವ್ ಅವರು ಕೂಡ ತುರುಗನೂರು ಗ್ರಾಮಕ್ಕೆ ಬರ್ತಾರೆ. ಬಂದು ಸ್ಥಳವನ್ನು ಪರಿಶೀಲನೆ ಮಾಡಿ ಅವರು ಕೂಡ ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ವರದಿನ ಕೊಡ್ತಾರೆ. ಏನಂತ ಕೊಡ್ತಾರೆ ವರದಿನ ಅಂತಂದ್ರೆ, ಈ ಊರಿನಲ್ಲಿ ಅಂಬೇಡ್ಕರ್ ಭವನವಾಗಲಿ ಅಂಬೇಡ್ಕರ್ ಪ್ರತಿಮೆ ಆಗಲಿ ಎಲ್ಲೂ ಕೂಡ ಇಲ್ಲದಿರೋದ್ರಿಂದ ಈ ಒಂದು ಜಾಗ ಏನಿದೆ 6 ಗುಂಟೆ ಅಂತಕ್ಕಂಥ ಜಾಗ ಇದು ತುಂಬಾ ಸೂಕ್ತವಾಗಿದೆ ಜಾಗ. ಸೊ ಇಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡೋದಕ್ಕೆ ಸ್ಥಳ ಮಂಜೂರು ಮಾಡ್ಬೋದು ಅಂತ ಅಂದ್ಬಿಟ್ಟು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸ್ತಾರೆ. ಆದರೆ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರು ಈ ಪತ್ರವನ್ನು ತಹಶೀಲ್ದಾರ್ ಕಳಿಸ್ಕೊಡ್ತಾರೆ. ಸಮಾಜ ಕಲ್ಯಾಣ ಇಲಾಖೆಯಿಂದನೂ ಕೂಡ ಒಂದು ಒಂದು ಒಳ್ಳೆ ಅಭಿಪ್ರಾಯ ಬಂದು ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡೋದಕ್ಕೆ ಒಂದು ಮಂಜೂರು ಮಾಡ್ಬೋದು, ಸೂಕ್ತವಾದ ಜಾಗ ಅಂತ ಹೇಳಿದ್ರು ಕೂಡ ತಹಶೀಲ್ದಾರ್ ಅವರು ಈ ಒಂದು ಮನವಿನ ತಿರಸ್ಕರಿಸ್ತಾರೆ. ಸೊ ಅವರು ಕೂಡ ಅಂಬೇಡ್ಕರ್ ಭವನನ ನಿರ್ಮಾಣ ಮಾಡೋದಕ್ಕೆ ಯಾವುದೇ ರೀತಿ ಅನುಮತಿನ ಕೊಡೋದಾಗಿರ್ಬೋದು, ಯಾವುದನ್ನು ಮಾಡಿರೋದಿಲ್ಲ ಇದುವರೆಗೂ ಕೂಡ. ಅದೇ ರೀತಿ ತಹಶೀಲ್ದಾರ್ ಅವರು ಏನು ಮಾಡ್ತಾರೆ, ಡೆಪ್ಟಿ ತಹಶೀಲ್ದಾರ್ಗೆ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಕಂದಾಯ ನಿರೀಕ್ಷಕರು ಏನು ಬರ್ತಾರೆ ಅವರು ಕೂಡ ಒಂದು ಸ್ಥಳ ಪರಿಶೀಲನೆ ಮಾಡಿ ಒಂದು ವರದಿನ ಕೊಡೋದಕ್ಕೆ ಹೇಳ್ತಾರೆ. ಕಂದಾಯ ಇಲ್ಲ ನಿರೀಕ್ಷಕರು ಕೂಡ ಬರ್ತಾರೆ, ಮತ್ತು ವಿಲೇಜ್ ಅಕೌಂಟೆಂಟ್ ಗ್ರಾಮ ಲೆಕ್ಕಾಧಿಕಾರಿಗಳು ಕೂಡ ಬರ್ತಾರೆ. ಸೊ ಅವರಿಬ್ಬರು ಕೂಡ ವರದಿನ ಡೆಪ್ಟಿ ತಹಶೀಲ್ದಾರ್ ನಾಡ ಕಚೇರಿಗೆ ಕೊಡ್ತಾರೆ. ಸೊ ಅವರು ಕೂಡ ಯಥಾವತ್ತಾಗಿ ಒಂದು ಅಂಬೇಡ್ಕರ್ ಭವನ ಒಂದು ನಿರ್ಮಾಣ ಮಾಡೋದಕ್ಕೋಸ್ಕರ ಇದು ಸೂಕ್ತವಾದ ಜಾಗ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಗ್ರಾಮ ಲೆಕ್ಕಾಧಿಕಾರಿಯಿಂದ ಹಿಡಿದು ರೆವಿನ್ಯೂ ಇನ್ಸ್ಪೆಕ್ಟರಿಂದ ಹಿಡಿದು ಅಲ್ಲಿನ ಒಂದು ಡೆಪ್ಯೂಟಿ ತಹಶೀಲ್ದಾರ್ ಎಲ್ಲರೂ ಕೂಡ ಒಂದೇ ರೀತಿಯಾಗಿ, ಜೊತೆಗೆ ಈ ಸಮಾಜ ಕಲ್ಯಾಣ ಒಂದು ಅಧಿಕಾರಿ ಏನಿರ್ತಾರೆ ಭೀಮರಾಮನ್ ಅವರು ಒಂದು ವರದಿನೂ ಎಲ್ಲ ವರದಿ ಕೂಡ ಸಕಾರಾತ್ಮಕವಾಗಿ ಅಂಬೇಡ್ಕರ್ ಒಂದು ನಿರ್ಮಾಣದ ಒಂದು ವಿಚಾರವಾಗಿ ಕೊಡ್ತಾರೆ ಅವರ ವರದಿಗಳನ್ನ. ಆದರೂ ಕೂಡ ತಹಶೀಲ್ದಾರ್ ಹಂತದಲ್ಲಿ ಈ ಒಂದು ಅಂಬೇಡ್ಕರ್ ಭವನದ ವಿಚಾರವಾಗಿ ಯಾವುದೇ ರೀತಿ ನಿರ್ಧಾರಗಳನ್ನ ತಗೊಂಡಿರಲ್ಲ. ಅಂಬೇಡ್ಕರ್ ಭವನದ ನಿರ್ಮಾಣಕ್ಕೆ ಜಾಗ ಮಂಜೂರಾತಿಗಾಗಿರ್ಬೋದು, ಯಾವುದೇ ಆದ್ರೂ ಸ್ಪಂದನೆ ಮಾಡಿರಲ್ಲ. ಸೊ ಇದರಿಂದ ಬೇಸತ್ತು ಮನನೊಂದು ಗ್ರಾಮದ ಎಲ್ಲ ದಲಿತ ಕುಟುಂಬದವರು ಏನಿದ್ದೀವಿ, ಒಂದು ಸಂವಿಧಾನ ಜಾರಿಗೆ ತಂದಂತಹ ಮಹಾನ್ ವ್ಯಕ್ತಿಯಾಗಿರ್ತಕ್ಕಂತಹ ಅಂಬೇಡ್ಕರ್ ಅವರ ವಿಚಾರದಲ್ಲಿ ನಮಗಾಗ್ತಿರ್ತಕ್ಕಂಥ ಮೋಸ, ಅದು ಈ ಒಂದು 21ನೇ ಶತಮಾನ ಏನಿದೆ ಈಗಲೂ ಕೂಡ ಇಷ್ಟೊಂದು ಸವರ್ಣೀಯರಿಂದ ಈ ದಲಿತ ಕುಟುಂಬದವರಿಗೆ ಏನು ತೊಂದರೆಗಳಾಗ್ತಾ ಇದೆ, ಊರಿನಲ್ಲೂ ಅಷ್ಟೇನೆ, ಸರ್ಕಾರದ ಮಟ್ಟದಲ್ಲೂ ಅಷ್ಟೇನೆ ತುಂಬ ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಲೋಕಸಭಾ ಚುನಾವಣೆ ಏನಿದೆ 2024, ಈ ಚುನಾವಣೆ ಬಹಿಷ್ಕಾರ ಮಾಡೋದ್ರ ಮುಖಾಂತರ ಮತದಾನವನ್ನು ಒತ್ತಡದಿಂದ ಎಲ್ಲ ದಲಿತ ಸಮುದಾಯವರು ಬಹಿಷ್ಕಾರ ಮಾಡೋದ್ರಿಂದ ಮಾಡೋ ಮುಖಾಂತರವಾಗಿ ನಮ್ಮ ಒಂದು ಬೇಡಿಕೆನ ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ. ಸೊ ಈಗಲಾದ್ರೂ ಈ ಮತದಾನ ಬಹಿಷ್ಕಾರ ಮಾಡೋದನ್ನ ಏನು ನಿರ್ಧಾರ ತಗೊಂಡಿದ್ದೀವಿ, ಈ ನಿರ್ಧಾರಕ್ಕೆ ಎಲ್ಲರೂ ಕೂಡ ಜನಪ್ರತಿನಿಧಿಗಳಾಗಿರ್ಬೋದು, ಈಗ ನಿಂತಿರ್ತಕ್ಕಂಥ ಒಂದು ಲೋಕಸಭಾ ಸದಸ್ಯ ನಿಂತಿರ್ತಕ್ಕಂಥ ಒಂದು ಇವರಾಗಿರ್ಬೋದು, ಚುನಾವಣೆ ಅವರಾಗಿರ್ಬೋದು, ಬಂದು ನಮ್ಮ ಮನವಿನ ಆಲಿಸಿ ಏನಾದ್ರೂ ಒಂದು ಕಾರ್ಯಪ್ರವೃತ್ತಿ ಆಗಬೇಕು, ಜೊತೆಗೆ ನಮಗೆ ಮಂಜೂರಾತಿ ಮಾಡಿಕೊಡ್ಬೇಕು. ಮಾಡಿಕೊಡೋವರೆಗೂ ನಮ್ಮ ಹೋರಾಟ ಹೀಗೆ ಮುಂದುವರಿಯುತ್ತೆ. ಜೊತೆಗೆ ಈ 2024ರ ಒಂದು ಮತದಾನವನ್ನು ಬಹಿಷ್ಕಾರ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಒಕ್ಕಲಿನಿಂದ ಒಪ್ಪಿಗೆ ಕೊಡ್ತಾ ಇದ್ದೀವಿ.